ವೀಕ್ಷಕರೇ ನಮಸ್ಕಾರ. BG+ PAKKA SUDDI ವಾಹಿನಿಯಿಂದ ಕಾವ್ಯ ಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿ ಅವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸಲಿದ್ದಾರೆ. ಈ ವಾರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕರು ಹಾಗೂ ಸಾಹಿತಿಗಳಾದ ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರು ಇಂದಿನ ಕಾವ್ಯಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಈ ಮಹನೀಯರು ಮೂಲತಃ ಕುಷ್ಟಗಿ ತಾಲೂಕಿನ ಜಾಲಿಹಾಳ್ ಗ್ರಾಮದವರಾಗಿದ್ದು ಹಲವಾರು ವರ್ಷಗಳಿಂದ ಕುಷ್ಟಗಿ ನಗರದಲ್ಲಿ ನೆಲೆಸಿದ್ದಾರೆ. ಉತ್ತಮ ಓದುಗರು ಹಾಗೂ ಪಕ್ಷಿ ಪ್ರೇಮಿಗಳಾಗಿರುವ ಇವರು ಉತ್ತಮ ಛಾಯಾಗ್ರಾಹಕರು ಹೌದು. 'ಅಮರ್ಜಾ' ಎಂಬ ಕಾವ್ಯನಾಮದೊಂದಿಗೆ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಚಲುವರಾಶಿ ಎಂಬ ಚೊಚ್ಚಲ ಕವನ ಸಂಕಲನವನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಹಲವಾರು ಸಾಹಿತ್ಯ ಕಾರ್ಯಕ್ರಮ ಗೋಷ್ಠಿಗಳಲ್ಲಿ ಭಾಗವಹಿಸಿ ಕನ್ನಡ ಭಾಷೆ, ನಾಡು, ನುಡಿ, ನೆಲ, ಜಲ ಸೇರಿದಂತೆ ಅನೇಕ ಸಾಮಾಜಿಕ ಕಳಕಳಿ ಹೊಂದಿರುವ ತಮ್ಮ ಸ್ವರಚಿತ ಕವನಗಳನ್ನು ವಾಚಿಸಿ ನಾಡಿನ ಹಿರಿಯ ಕಿರಿಯ ಸಾಹಿತಿಗಳಿಂದ ಮೆಚ್ಚುಗೆ ಗಳಿಸಿದ್ದಾರೆ. ಇವರ ಕವಿತೆಗಳು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಗೊಂಡು ಓದುಗರ ಮನಗೆದ್ದಿವೆ. ಸದ್ಯ ಅವರು ನಮ್ಮ BG+ PAKKA SUDDI ವಾಹಿನಿಯ ಕಾವ್ಯಭಾನು ವೇದಿಕೆಯಲ್ಲಿದ್ದು ಕವನ ವಾಚನಕ್ಕೂ ಮುನ್ನ ಮೊದಲಿಗೆ ಅವರೊಂದಿಗಿಷ್ಟು ಮಾತನಾಡಿಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
BG+ PAKKA SUDDI ವಾಹಿನಿ ಹಮ್ಮಿಕೊಂಡಿರುವ ಕಾವ್ಯಭಾನು ವೇದಿಕೆಗೆ ಸ್ವಾಗತ. ಸರ್, ತಾವೊಬ್ಬ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನಿವೃತ್ತ ಅಧಿಕಾರಿ. ಬ್ಯಾಂಕ್ ವ್ಯವಹಾರದಲ್ಲಿನೇ ಜಾಸ್ತಿ ತಾವು ತಲ್ಲೀನರಾಗಿರ್ತೀರಿ. ಆದ್ರೆ ಈ ಸಾಹಿತ್ಯ ಕೃಷಿ ಮಾಡುವುದರಲ್ಲಿ ಆಸಕ್ತಿ ಹೇಗೆ ಬೆಳೆಯಿತು?
ಈ ಸಾಹಿತ್ಯದಲ್ಲಿ ನನಗೆ ಆಸಕ್ತಿ ಬೆಳೆದದ್ದು ನನ್ನ ಕಾಲೇಜ್ ಜೀವನದಲ್ಲಿ. ಆಗಲೇ ನಾನು ಕವನಗಳನ್ನು, ಕೆಲವೊಂದು ಆರ್ಟಿಕಲ್ಗಳನ್ನು ಬರೆದಿದ್ದೆ. ನನ್ನ ಅಲ್ಲಿ ಪತ್ರಿಕೆಯಲ್ಲಿಯೂ ಬಂದವ, ನನ್ನ ಕಾಲೇಜ್ ಮ್ಯಾಗ್ಝಿನಲ್ಲಿಯೂ ಬಂದಿದೆ. ಆನಂತರ ನನ್ನ ಬ್ಯಾಂಕಿನ ಜೀವನದಲ್ಲಿ ನನ್ನ ಬ್ಯಾಂಕಿನ ಹೌಸ್ ಮ್ಯಾಗ್ಝಿನ್ ಅಲ್ಲಿ ಕೂಡ ನನ್ನ ಕವನಗಳು ಪ್ರಕಟ ಆಗ್ಯಾವ. ಆದರೆ ಆವಾಗ ಕಡಿಮೆ ಇತ್ತು. ಈ ನಿವೃತ್ತರಾದ ಮೇಲೆ ವಿಶೇಷವಾಗಿ ನಾನು ಕಾವ್ಯ ಹೆಚ್ಚು ರಚನೆ ಮಾಡ್ತಾ ಇದ್ದೀನಿ, ಅದರಲ್ಲಿ ತೊಡಗಿದ್ದೀನಿ.
ಕಾವ್ಯ ಕೃಷಿ
ಮತ್ತು ಕೆಲವೊಂದು ಆರ್ಟಿಕಲ್ ಕೂಡ ಬರೆದು ಈ ಕೊಪ್ಪಳದ ದೇಶದೂತ ಪತ್ರಿಕೆ ತಾವೇ ಸಂಪಾದಕರಿದ್ರಿ, ಆ ಪತ್ರಿಕೆಯಲ್ಲಿ ಸಾಕಷ್ಟು ಆರ್ಟಿಕಲ್ ಬಂದಿವೆ.
ಆ ಪತ್ರಿಕೆ ಸಂಪಾದಕರು ಇದ್ದಿಲ್ಲ, ನಾವು ಅಲ್ಲಿ ಪೇಜ್ ವರ್ಕರ್ ಆಗಿ ಪುಟ ವಿನ್ಯಾಸಕರಾಗಿ ಕೆಲಸ ಮಾಡ್ತಿದ್ವಿ.
ಆಯ್ತು, ಸರಿ ಸರಿ.
ಹಾ. ಇನ್ನೊಂದು, ಈ ತಾವು ಕವಿತೆಗಳನ್ನ ಯಾವ ಪ್ರಕಾರದ ಕವಿತೆಗಳು ತಾವು ರಚನೆ ಮಾಡೋದು?
ನಾನು ಸಾಮಾನ್ಯವಾಗಿ ನಿಸರ್ಗ ಮತ್ತು ಸಮಾಜದ ಅಂಕುಡೊಂಕುಗಳನ್ನು ಕಂಡು ಸ್ವಲ್ಪ ಬಂಡಾಯದ ಸ್ವರೂಪ ನನ್ನಲ್ಲಿ ಮೂಡಿ ಬರ್ತದೆ. ಆ ಕವನದಲ್ಲಿ ಆ ಮೂಡಿ ಬಂದಿದೆ.
ಹ್ಮ್ ಈ ತಾವು ವಾಚಿಸಲು ಇಚ್ಛಿಸಿರುವ ಕವಿತೆ ಶೀರ್ಷಿಕೆ ಯಾವುದು?
ಆ ಅಂತರ ನಿರಂತರ ಅಂತೇಳಿ ಕವನದ ಶೀರ್ಷಿಕೆ. ಇದನ್ನ
ಅಂದ್ರೆ ಅಂತರ ನಿರಂತರ ಅಂದ್ರೆ ಏನು ವ್ಯತ್ಯಾಸ ಇದು?
ಅಂತರ ನಿರಂತರ ಅಂದ್ರೆ ನಮ್ದು ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಅಂತೇಳಿ ವ್ಯತ್ಯಾಸ ಮಾಡಿ ನಮ್ಮ ಉತ್ತರ ಕರ್ನಾಟಕದಾಗ ನಿರ್ಲಕ್ಷ್ಯ ತೋರಿ ಮತ್ತು ನಮ್ಮಲ್ಲಿರ್ತಕ್ಕಂಥ ಅನೇಕರು ಮೌಲ್ಯಗಳು, ನಮ್ಮಲ್ಲೇ ಇರ್ತಕ್ಕಂಥ ಸಾಧನೆಗಳು ನಾವು ಪ್ರೆಸೆಂಟ್ ಮಾಡಲಾರ್ದ ಹೋಗಿನೂ ಕೂಡ ನಾವು ಹಿಂದೆ ಬಿದ್ದಿದ್ದೀವಿ ದಕ್ಷಿಣ ಕರ್ನಾಟಕದವರ ಜೊತೆ ಹೋಲಿಸ್ ಹೋಲಿಸಿದಾಗ.
ಏನ್ ಪ್ರೆಸೆಂಟ್ ಅಂದ್ರೆ ಕೊಡುಗೆ, ಏನ್ ಕೊಡುಗೆ, ಯಾವ ಕೊಡುಗೆ?
ಹಾ ಈಗ ಈಗ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಕನ್ನಡಕ್ಕೆ ಕೊಡುಗೆ ಇದೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಾಕಷ್ಟು ಕೊಡುಗೆ ಇದೆ. ಉದಾಹರಣೆ ತಗೊಬಂದ್ರೆ ಸಾಹಿತ್ಯ ಸಾಹಿತ್ಯ ರಚನೆ ಮೂಲತಃ ಉತ್ತರ ಕರ್ನಾಟಕದವರೇ ರಚನೆ ಮಾಡಿದ್ದು.
ಹ್ಮ್
ಕನ್ನಡದ ಶ್ರೇಷ್ಠ ಗ್ರಂಥಗಳು ಬಂದಿದ್ದೇ ಉತ್ತರ ಕರ್ನಾಟಕದವರಿಂದ.
ಅಲ್ಲ, ಮತ್ತ ಇದೆಲ್ಲ ಈಗ ಶ್ರೇಷ್ಠ ಗ್ರಂಥಗಳಂತೀರಿ.
ರನ್ನ
ಈಗ ಮತ್ತ ಆ ಭಾಗದೊಳಗ ಕುವೆಂಪು ಅವರು ಬರ್ತಾರ, ಆ ಇನ್ನು ಇತರೆದವ್ರು ಬರ್ತಾರಲ್ಲ, ಅವ್ರ ಕೊಡುಗೆ ಇದೆ.
ಸರಿ, ನಾನು ನಾನು ಒಪ್ತೀನಿ, ಅದು ತೀರಾ ಇತ್ತೀಚೆಗೆ.
ಹ್ಮ್
ಮೂಲ ತೆಗೆ ತೆಗೆದುಕೊಂಡಾಗ ಈಗ ಕವಿರಾಜ ಮಾರ್ಗ ಎಲ್ಲೇ ರಚನೆ ಆಗಿದ್ದು?
ಹ್ಮ್
ಪಂಪ, ರನ್ನ, ಬಸ ಶರಣರು, ದಾಸರು ಇವರೆಲ್ಲ ಎಲ್ಲಿಯವರು? ಉತ್ತರ ಕರ್ನಾಟಕದವರು.
ಹ್ಮ್
ಅದೇ ರೀತಿಯಾಗಿ ನಾವು ನಮ್ಮ ಇತಿಹಾಸ, ರಾಜರ ಇತಿಹಾಸ ತೆಗೆದುಕೊಂಡಾಗ ಬಲಾಢ್ಯ ಚಕ್ರವರ್ತಿಗಳೇ ಉತ್ತರ ಕರ್ನಾಟಕದವರು.
ಅಲ್ಲ, ಆಗ ಹೇಳ್ತೀರಿ ಇವಾಗ ಸ್ವಾತಂತ್ರ್ಯ ನಂತರ ಭಾಷಾವಾರು ಪ್ರಾಂತ ರಚನೆ ಆಯ್ತು, ಇವಾಗ ವಿಶಾಲ ಕರ್ನಾಟಕ ಅಂತಂದು ಇವಾಗ ಅಳತೆ ಮಾಡ್ತೀವಿ.
ಹೌದು,
ಆವಾಗ ಹಂಗೇನಿದ್ದಿಲ್ಲ, ಒಂದು ಸೀಮಿತ ಇದ್ದಿಲ್ಲಲ್ಲ.
ಹಾ ಹಾಗಾಗಿ ಸೀಮಿತ ಇದ್ರೂ ಕೂಡ ನಾವು ಬಂದು ಸೇರಿದ್ದು ಅಂದ್ರೆ ಬಾಂಬೆ ಕರ್ನಾಟಕ, ಕಲ್ಯಾಣ ಕರ್ನಾಟಕದವರು ಎಲ್ಲ ಕರ್ನಾಟಕ ಸೇರಿ ಒಂದು ಸಮಗ್ರ ಕರ್ನಾಟಕ ಅದು.
ಆಯ್ತು.
ಆದ್ರೆ ಈ ಭಾಗದ ಕೊಡುಗೆ ಕನ್ನಡಕ್ಕೆ ಅಪಾರವಾಗಿದೆ.
ಹಾ
ಆದರೆ ನಾವು ಬಿಂಬಿಸುವಲ್ಲಿ ಹಿಂದೆ ಬಿದ್ದೇವೆ, ಇದು ನನ್ನ ಅಭಿಪ್ರಾಯ.
ಹ್ಮ್ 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 ಇದು ಸಾಹಿತ್ಯಕ್ಕೆ ಸಂಬಂಧಿಸಿದ ಆಯ್ತು.
ಇಲ್ಲಿ ಹೌದು, ಇದು ಸಾಹಿತ್ಯ ಆಯ್ತು.
ಹ್ಮ್
ಅದೇ ರೀತಿ ನಮ್ಮ ಸಾಮ್ರಾಟರು, ನಮ್ಮ ಈ ಭಾಗದ ಸಾಮ್ರಾಟರು, ರಾಜರು, ಸಾಕಷ್ಟು ರಾಜರ ಕೊಡುಗೆ ಈ ಕರ್ನಾಟಕ ಕನ್ನಡ ಕಟ್ಟುವಲ್ಲಿ ಸಾಕಷ್ಟು ಇದೆ.
ಹ್ಮ್ ಹ್ಮ್
ಹೀಗಾಗಿ ನಮ್ಮ ವೈಭವ, ನಮ್ಮ ಉನ್ನತವಾದ ಇತಿಹಾಸ ನಮ್ಮ ಬೆನ್ನಿಗಿದೆ.
ಹ್ಮ್
ಆದ್ರೆ ನಾವು ಕಟ್ಟಿಕೊಡುವಲ್ಲಿ ವಿಫಲರಾಗಿವಿ ಉತ್ತರ ಕರ್ನಾಟಕದವರು ವಿಶೇಷವಾಗಿ.
ಹ್ಮ್
ಹಾಗಾಗಿ
ಮತ್ತೆ ಇದು ತಾರತಮ್ಯ ಮತ್ತೆ ಯಾವ ರೀತಿ ನೀವು ಅನಲೈಸ್ ಮಾಡ್ತೀರಿ?
ಹೌದು, ನಾವು ಈಗ ರಾಜಧಾನಿ ಬೆಂಗಳೂರಿಗೆ ಶಿಫ್ಟ್ ಆಯಿತು. ಹೀಗಾಗಿ ರಾಜಕೀಯಕರಣಗೊಂಡ ಮೇಲೇನೆ ನಾವು ಉತ್ತರ ಕರ್ನಾಟಕ ಹಿಂದೆ ಬಿದ್ದೀವಿ. ಅದ ಇಲ್ಲ ಅಂದ್ರೆ ನಾವು ಉತ್ತರ ಕರ್ನಾಟಕದ ಯಾವತ್ತೂ ಶ್ರೀಮಂತಿದೆ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಆಡಳಿತಾತ್ಮಕವಾಗಿ ನಮ್ಮ ಸಮೃದ್ಧವಾಗಿದೆ ನಮ್ಮ ನಾಡು, ಉತ್ತರದ ಸೀಮೆ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಕವನ ಶೀರ್ಷಿಕೆಗೆ ಆ ಉತ್ತರದ ಉತ್ತರದ ಪ್ರದೇಶ, ಉತ್ತರ ಕರ್ನಾಟಕದ ಪ್ರದೇಶದ ಕುರಿತು ನಾ ಬರೆದಿದ್ದ ಇರೋದ್ರಿಂದ ಆ ಪುಸ್ತಕಕ್ಕೆ ಚಲುವರಾಶಿ ಅಂತೇಳಿ ನಾನು ಹೆಸರು ಕೊಟ್ಟಿನಿ. ಅಂದ್ರೆ ಉತ್ತರ ಕರ್ನಾಟಕದ ಸೀಮೆ ಅಷ್ಟು ಚಲುವವಾಗಿದೆ, ಹಾಗಾಗಿ ಚಲುವರಾಶಿ ಇದು.
ಹಾ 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 ಚಲುವರಾಶಿ. ಈಗ ಒಟ್ಟಾರೆ ನಾವು ಚಲುವರಾಶಿ ಅಂತ ಹೋದ್ನಪ್ಪ ಅಂದ್ರೆ ಆ ಕಡೆ ಕರಾವಳಿ ಭಾಗ ಆ ರೀತಿ ಕಾಣ್ತಿದ್ವಿ.
ಆ ಉತ್ತರ ಭಾಗ ಒಟ್ಟಾರೆ ಹದಿಮೂರು ಜಿಲ್ಲೆಗಳ ಹದಿನಾಲ್ಕು ಜಿಲ್ಲೆಗಳು ಏನದವಲ್ಲ, ಇದು ಉತ್ತರ ಭಾಗ.
ಹ್ಮ್ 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 ಹ್ಮ್
ಇಷ್ಟು ಸೇರಿಸಿದಾಗ ಇದು ನಮ್ಮದು ಸಮೃದ್ಧವಾದ ನಾಡಿದೆ.
ಹ್ಮ್
ನಾವು ದಕ್ಷಿಣ ಕರ್ನಾಟಕದಲ್ಲಿ ಯಾವುದೋ ರೀತಿಯಲ್ಲಿ ಹಿಂದೆ ಇಲ್ಲ, ಆದ್ರೆ ಕಟ್ಟಿಕೊಡುವಲ್ಲಿ ಹಿಂದೆ ಬಿದ್ದೀವಿ.
ಹಿಂದೆ ಇಲ್ಲ, ಹ್ಮ್ ಹ್ಮ್ ಅಂದ್ರೆ ತಾವು ರಚನೆ ಮಾಡಿರೋ ಕವಿತೆಯ ಭಾವಾರ್ಥ ಇದೆ,
ಇದು ನನ್ನ ಅಭಿಪ್ರಾಯ. ಹಾ, ಅದು ಆ ಒಂದು ಕುರಿತು ಅಂತರ ನಿರಂತರ ಅಂತೇಳಿ ನನ್ನ ಕಾವ್ಯ ರಚನೆ.
ತಾವು ವಾಚಿಸಬಹುದು.
ಎಸ್, ಅಂತ ನನ್ನ ಕವನದ ಶೀರ್ಷಿಕೆ ಅಂತರ ನಿರಂತರ. ಉತ್ತರ ದೆತ್ತರ ಕೇರುವುದೇ ದಕ್ಷಿಣ, ದಾಕ್ಷಿಣ್ಯಕ್ಕೆ ಒಳಗಾಗಿ ಬಿಗಿಪಟ್ಟು. ಉತ್ತರದ ಬವಣೆ ಅದು ಬಲು ಕನಿಕರ. ಆಯಿತು ಅರವತ್ತಾರು ಆದರೇನು, ದಕ್ಷಿಣ ಉತ್ತರ ಅಂತರ ನಿರಂತರ. ಸಂಬಂಧಗಳೇ ಸೊರಗಿವೆ ಭಾವನೆಗಳಿಲ್ಲದೆ, ಬಹುಗುಣಿಸಿ ನುಲಿಯುವ ಪ್ರೀತಿ ಅವರಿಗಿದೆ ಅಂತರ್ಗತ ಖ್ಯಾತಿ. ಉತ್ತರ ಬೇಡವಾಗಿ ಹೋಯ್ತೆ ನೋಡೊಮ್ಮೆ ದಕ್ಷಿಣ ತಿರುಗಿ. ಮಣ್ಣಾದರೆ ಕೋಲಾರವೇ ಆಗಬೇಕು, ಕಲೆಯಾದರೆ ಬೇಲೂರೇ ಆಗಬೇಕು, ನದಿಯಾದರೆ ಕಾವೇರಿಯೇ ಬೇಕು, ಅಣೆಕಟ್ಟು ನಮ್ಮಡಿಯೇ ಆಗಬೇಕು, ದಸರಕ್ಕೆ ಮೈಸೂರು ಆಗಬೇಕು, ಗದ್ದೆ ಕೃಷಿ ಎಂದಾದರೆ ಮಂಡ್ಯವೇ. ನಾಡು ಕಟ್ಟಿದವರು ಕೆಂಪೇಗೌಡರೇ. ಉತ್ತರದೆತ್ತರ ಕೇರದ ದಾಕ್ಷಿಣ್ಯ ಪರರು, ಮಂಕಾಗಿರುವುದೇ ಸರಿ ಅವರಿಗದು, ಗೊತ್ತಾಗಿ ಹೋಗಿದೆ ತಿಳಿ ಉತ್ತರ. ದಕ್ಷಿಣ ಉತ್ತರ ಕಂಡಿದೆಯಾ ಎಂದಾದರು? ಬಾದಾಮಿ ಚಲ್ವ ಚಾಲುಕ್ಯರು, ಕೀರ್ತಿವರ್ಮ ಪುಲಿಕೇಶಿ ವಿಜಯಾದಿತ್ಯ, ಧೀರೋದಾತ್ತ ರಾಷ್ಟ್ರಕೂಟರು, ದಂತಿದುರ್ಗ ಗೋವಿಂದ ಅಮೋಘ ವರ್ಷ, ಕಲ್ಯಾಣ ಚಾಲುಕ್ಯರು, ತೈಲಪ ಸೋಮೇಶ್ವರ ವಿಕ್ರಮಾದಿತ್ಯರು, ವಿಜಯನಗರ ವೈಭವವು ವಿಶ್ವವಿಖ್ಯಾತ ಸಾಮ್ರಾಜ್ಯವು, ಶೌರ್ಯದೋಳು ಸಾಮ್ರಾಟರು, ನಿಯಮದೋಳು ನೀತಿವಂತರು, ಪರನಾರಿ ಸಹೋದರರು, ಅತಿರಥ ಮಹಾರಥರು, ಅತ್ತ ಕನ್ನಡಿಗರಿವರು, ಸತ್ಯಾಶ್ರಯರು, ಪೃಥ್ವಿವಲ್ಲಭರು, ಜಗದೇಕಮಲ್ಲರು, ಕಟ್ಟಿದ ಭವ್ಯ ನಾಡಿದು ಉತ್ತರ ಸೀಮೆಯ ಕರುನಾಡು ಬರಡಾಗಿ ಹೋಗಿಬಿಟ್ಟಿತೆ ಯಾಕೆ? ಗಟ್ಟಿ ಜೀವನ ಪಟ್ಟ ಪರಿಶ್ರಮ, ಆಳಿದ ಕನ್ನಡ ಹರಡಿದ ಘಮ, ಉತ್ತರ ಉದ್ಯಾನವನದಲ್ಲಿದೆ ದಿಟ, ಕಮರಿದ್ದು ಯಾಕೆ? ಎಲ್ಲಿದೆ ಉತ್ತರ? ರಾಮಾಯಣ ಮಹಾಭಾರತ ಚೆಹರೆ ಒತ್ತ ವಿಪುಲ ಐತಿಹ್ಯ, ತುಂಗ ಕೃಷ್ಣ ಮಲಪಹಾರಿ, ಬೆನ್ನಿಗಿದೆ ಫಲ ಚೇತೋಹಾರಿ, ಗತ ವೈಭವದ ಹಂಪಿ ಬಾದಾಮಿ, ಚಿನ್ನದ ಮೊಟ್ಟೆ ಇಡುವ ಹಟ್ಟಿ, ಅಲ್ಲವೇ ಭಾರತದ ಏಕೈಕ ಗಡಿ, ಕಿಂಚಿತ್ತಾದರೂ ನೆನಪಾಗುವುದೇ ಸಂಕುಚಿತ ಮನಕ್ಕೆ. ಸಿರಿಗನ್ನಡ ಶಿಲ್ಪಕಲೆ ಸಂಸ್ಕೃತಿ, ಸಂಗೀತ ಸಾಹಿತ್ಯಗಳ ಮೇರುಕೃತಿ, ದಂಡಿ ದಂಡಿಯಾಗಿ ಸೃಜಿಸಿ ನರ್ಮದೆಗೆ ಸಾಮ್ರಾಜ್ಯ ವಿಸ್ತರಿಸಿ ಕಟ್ಟಿಕೊಟ್ಟ ಮಹಾಮಹಿಮರು ನಾವು, ವಾರಸುದಾರರು ಕೊಡುವರೇ ಉತ್ತರ. ಇದು ನನ್ನ ಕವನ.
ಸರ್, ತಾವು ತಮ್ಮ ಸ್ವರಚಿತ ಕವಿತೆ ವಾಚನ ಮಾಡಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಒಂದು ಪುಸ್ತಕ ಕೊಡುಗೆ.
ಓಕೆ, ಧನ್ಯವಾದ. ತಮಗೂ ತಮ್ಮ ಒಂದು ಬಿಜಿ ಪ್ಲಸ್ ಸಂಸ್ಥೆಗೆ ನನ್ನ ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದ.
ವೀಕ್ಷಕರೇ, ಮುಂದಿನ ಭಾನುವಾರ ವೀಕ್ಷಕರೇ ಮುಂದಿನ ಭಾನುವಾರ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.